ಸಂಚಿಕೆ ಮೂವತ್ಮೂರು, ಭಾಗ ಎರಡು. ಮಹಾರಾಜ, ನಾನು ಮರಣದ ಸನಿಹದಲ್ಲಿದ್ದೇನೆ. ಆದರೂ ಧೈರ್ಯದಿಂದ ಶೋಕವನ್ನು ತಡೆದು ಹೇಳುತ್ತಿದ್ದೇನೆ. ಬ್ರಹ್ಮಹತ್ಯೆಯ ಪಾಪವು ಬರಬಹುದೆಂಬ ನಿನ್ನ ಚಿಂತೆಯನ್ನು ಬಿಡು. ನಾನು ಬ್ರಾಹ್ಮಣನಲ್ಲ. ನನ್ನ ತಂದೆಯು ವೈಶ್ಯ ಜಾತಿಯವನು, ತಾಯಿಯು ಶೂದ್ರ ಜಾತಿಯವಳು. ಆ ದಂಪತಿಗಳ ಮಗನು ನಾನು. ಶಂಕೆಯಿಲ್ಲದೆ ಬೇಗ ಈ ಬಾಣವನ್ನು ಕಿತ್ತು ಬಿಡು ಎಂದು ಹೇಳಿದನು. ಕೈಕಾಲುಗಳನ್ನು ಒದರುತ್ತಾ ಗಡಗಡನೆ ನಡುಗುತ್ತಿದ್ದ ಋಷಿಕುಮಾರನ ಮರ್ಮ ಸ್ಥಳದಿಂದ ನಾನು ಬಾಣವನ್ನು ಕಿತ್ತೆನು. ತಪಸ್ವಿಯಾದ ಆ ಋಷಿಕುಮಾರನು ನನ್ನನ್ನು ಒಂದು ಸಲ ದಿಟ್ಟಿಸಿ ನೋಡಿ ಅಸುನೀಗಿದನು. ಚಿಂತಾಕ್ರಾಂತನಾದ ನಾನು ನದಿಯ ತೀರದಲ್ಲಿ ಬಿದ್ದಿದ್ದ ಬಿಂದಿಗೆಯನ್ನು ತೆಗೆದುಕೊಂಡು ಅದರಲ್ಲಿ ಪರಿಶುದ್ಧವಾದ ನೀರನ್ನು ತುಂಬಿಕೊಂಡು ಋಷಿಕುಮಾರನು ಹೇಳಿದ್ದ ಕಾಲುದಾರಿಯಲ್ಲಿ ನಡೆದು ಆ ವೃದ್ಧ ದಂಪತಿಗಳ ಆಶ್ರಮವನ್ನು ಸೇರಿದೆನು. ದುರ್ಬಲರಾಗಿ, ಕುರುಡರಾಗಿ, ವೃದ್ಧರಾಗಿ, ರಕ್ಷಕರಿಲ್ಲದ ಆ ವೃದ್ಧ ದಂಪತಿಗಳು ಕತ್ತರಿಸಲ್ಪಟ್ಟ ರೆಕ್ಕೆಯುಳ್ಳ ಪಕ್ಷಿಯಂತಿದ್ದರು. ನನ್ನ ಕಾಲುಗಳ ಧ್ವನಿಯನ್ನು ಕೇಳಿದೊಡನೆಯೇ ಋಷಿಯು ಹೇಳಿದನು, ಮಗು, ಏಕೆ ಇಷ್ಟು ತಡ ಮಾಡಿದೆ? ದಾಹದಿಂದ ಗಂಟಲು ಒಣಗಿದೆ, ಬೇಗ ನೀರು ಕೊಡು. ಇಷ್ಟು ಹೊತ್ತು ನೀರಿನಲ್ಲಿ ಏಕೆ ಅಲೆದೆ? ನೀನು ಇಷ್ಟು ಹೊತ್ತು ಬಾರದೆ ಇರುವುದನ್ನು ನೋಡಿ ನಿನ್ನ ತಾಯಿಯು ಕಾತರಳಾಗಿರುವಳು. ವೃದ್ಧೆಯಾದ ನಿನ್ನ ತಾಯಿಯನ್ನು ಸಂತೈಸು. ನಾವು ನಿನಗೆ ಏನಾದರೂ ಅಪ್ರಿಯವಾಗಿರುವುದನ್ನು ಮಾಡಿದ್ದರೂ ತಪಸ್ವಿಯಾದ ನೀನು ಅದನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳಬಾರದು. ಅನಾಥರಾದ ನಮಗೆ ನೀನು ತಾನೇ ದಿಕ್ಕು. ಏತಕ್ಕೆ ಮಾತನಾಡುತ್ತಿಲ್ಲ ಮಗು, ಮಾತನಾಡು ಎಂದನು. ಆ ವೃದ್ಧನಿಗೆ ಜವಾಬು ಹೇಳಲು ನನಗೆ ಬಾಯಿಯೇ ಹೊರಡಲಿಲ್ಲ. ಕೊನೆಗೆ ಗದ್ಗದ ಸ್ವರದಲ್ಲಿ ಹೇಳಿದನು, ಮುನಿವರ್ಯ, ನಾನು ನಿನ್ನ ಮಗನಲ್ಲ, ದಶರಥನೆಂಬ ಕ್ಷತ್ರಿಯ. ಒಂದು ಮಹಾ ದುಃಖ ಕಾರ್ಯವನ್ನು ಮಾಡಿರುವುದರಿಂದ ನಿಮಗೆ ಪುತ್ರ ವಿಯೋಗವಾಗಿದೆ. ಸರಯೂ ನದಿಯ ತೀರದಲ್ಲಿ ಬರುವ ಕಾಡು ಮೃಗಗಳನ್ನು ಬೇಟೆಯಾಡಲು ಬಂದಿದ್ದೆನು. ಕತ್ತಲಾಗಿದ್ದರಿಂದ ನನಗೆ ಏನೂ ಕಾಣಿಸುತ್ತಿರಲಿಲ್ಲ. ನಿನ್ನ ಮಗನು ಕುಂಭದಲ್ಲಿ ನೀರು ತುಂಬಿಕೊಳ್ಳುತ್ತಿದ್ದನು. ಆನೆಯು ನೀರು ಕುಡಿಯುತ್ತಿದೆ ಎಂಬ ಭ್ರಾಂತಿಯಿಂದ ಶಬ್ದಕ್ಕೆ ಲಕ್ಷ್ಯ ಇಟ್ಟು ಬಾಣ ಹೊಡೆದನು. ಮರುಕ್ಷಣದಲ್ಲಿಯೇ ಆರ್ತನಾದವು ಕೇಳಿಸಿತು. ಭಯದಿಂದ ನಾನು ಸರಯೂ ತೀರಕ್ಕೆ ಬಂದೆನು. ನನ್ನ ಬಾಣ ಪ್ರಹಾರದಿಂದ ಎದೆಯೊಡೆದು ಅಸುನೀಗಿ ಭೂಮಿಯ ಮೇಲೆ ಮಲಗಿದ್ದ ಋಷಿಕುಮಾರನನ್ನು ಕಂಡೆನು. ನಾನು ಅವನನ್ನು ಸಮೀಪಿಸಿದಾಗ ಬಾಣದ ನೋವಿನಿಂದ ಪರಿತಪಿಸುತ್ತಿದ್ದ ಕುಮಾರನ ಪ್ರಾಣ ಹೋಗಿರಲಿಲ್ಲ. ಯಾತನೆಯನ್ನು ತಾಳಲಾರದೆ ಬಾಣವನ್ನು ಕೀಳುವಂತೆ ನನಗೆ ಹೇಳಿದನು. ಅದರಂತೆ ನಾನು ಅವನ ಮರ್ಮಸ್ಥಳಕ್ಕೆ ನಾಟಿದ್ದ ಬಾಣವನ್ನು ಕಿತ್ತೆನು. ತಕ್ಷಣ ಋಷಿಕುಮಾರನು, ಅಯ್ಯೋ, ವೃದ್ಧರಾದ ಕುರುಡರಾದ ನನ್ನ ತಂದೆ ತಾಯಿಗಳಿಗೆ ಇನ್ನು ಯಾರು ಗತಿ ಎಂದು ವಿಲಪಿಸುತ್ತಾ ಪ್ರಾಣವನ್ನು ತೊರೆದು ಸ್ವರ್ಗಕ್ಕೆ ಹೋದನು.
ಅಜ್ಞಾನದ ಕಾರಣದಿಂದ ನಿನ್ನ ಮಗನನ್ನು ನಾನು ಸಂಹರಿಸಿದೆನು. ಈ ಪ್ರಮಾದ ಕಾರ್ಯವು ನಡೆದು ಹೋಯಿತು. ಈಗ ನಾನು ಏನು ಮಾಡಬೇಕೆಂಬುದನ್ನು ದಯಮಾಡಿ ಪ್ರಸನ್ನನಾಗಿ ಹೇಳು ಎಂದನು. ದುಃಖದಾಯಕವಾದ ಪುತ್ರನ ಮರಣ ವಾರ್ತೆಯನ್ನು ನನ್ನಿಂದ ಕೇಳಿಯೂ ಆ ಮುನಿಯು ನನ್ನನ್ನು ತಕ್ಷಣ ಶಪಿಸಲಿಲ್ಲ. ಅವನ ಮುಖವು ಕಣ್ಣೀರಿನಿಂದ ತೊಯ್ದು ಹೋಯಿತು. ಕೈ ಮುಗಿದುಕೊಂಡು ವಿನೀತನಾಗಿ ನಿಂತಿದ್ದ ನನ್ನನ್ನು ನೋಡಿ ಹೇಳಿದನು, ಮಹಾರಾಜ, ಅಜ್ಞಾನದಿಂದ ಆಗಿರುವ ಈ ದುಷ್ಕಾರ್ಯವನ್ನು ನೀನಾಗಿಯೇ ಬಂದು ಹೇಳದೆ ಹೋಗಿದ್ದರೆ ನಿನ್ನ ತಲೆಯು ಸಾವಿರ ಚೂರುಗಳಾಗಿ ಒಡೆದು ಹೋಗುತ್ತಿತ್ತು. ವಾನಪ್ರಸ್ಥಾಶ್ರಮದಲ್ಲಿರುವವರನ್ನು ವಧೆ ಮಾಡಿದರೆ ಅವನು ಇಂದ್ರನೇ ಆಗಿದ್ದರೂ ತನ್ನ ಪದವಿಯಿಂದ ಚ್ಯುತನಾಗುತ್ತಾನೆ. ನೀನು ಈ ದುಷ್ಕಾರ್ಯವನ್ನು ತಿಳಿಯದೇ ಮಾಡಿರುವುದರಿಂದ ನೀನು ಇದುವರೆಗೂ ಜೀವಿಸಿರುವೆ. ಉದ್ದೇಶಪೂರ್ವಕವಾಗಿ ನೀನು ಈ ಕಾರ್ಯ ಮಾಡಿದ್ದರೆ ಇಕ್ಷ್ವಾಕು ಕುಲವೇ ವಿನಾಶ ಹೊಂದುತ್ತಿತ್ತು. ಮಹಾರಾಜ, ಚೇತನಾರಹಿತನಾಗಿ ಭೂಮಿಯಲ್ಲಿ ಬಿದ್ದಿರುವ ನಮ್ಮ ಮಗನ ಬಳಿಗೆ ನಮ್ಮನ್ನು ಕರೆದುಕೊಂಡು ಹೋಗು. ಆತನ ದೇಹವನ್ನು ಕೊನೆಯದಾಗಿ ನೋಡುವೆವು ಎಂದನು. ಮುನಿಯ ಅಪೇಕ್ಷೆಯಂತೆ ನಾನು ಆ ವೃದ್ಧ ದಂಪತಿಗಳನ್ನು ಸತ್ತು ಬಿದ್ದಿದ್ದ ಋಷಿಕುಮಾರನ ಹತ್ತಿರ ಕರೆದುಕೊಂಡು ಹೋದೆನು. ಪುತ್ರನ ಮೃತ ಶರೀರವನ್ನು ಸ್ಪರ್ಶ ಮಾಡಿ ದುಃಖಿತರಾದ ಅವರು ಆ ಶರೀರದ ಮೇಲೆ ಬಿದ್ದು ಹೊರಳಾಡಿದರು. ಆ ಮಹರ್ಷಿಯು, ಮಗನೇ, ಏಕೆ ನಮ್ಮನ್ನು ನೋಡಿಯೂ ನಮಸ್ಕರಿಸುತ್ತಿಲ್ಲ? ನಮ್ಮೊಡನೆ ಏಕೆ ಮಾತನಾಡುತ್ತಿಲ್ಲ? ನಮ್ಮ ಮೇಲೆ ನಿನಗೆ ಕೋಪವೇ? ಮಗನೇ, ನಾನು ನಿನಗೆ ಪ್ರಿಯನಾಗಿರದಿದ್ದರೆ ಬೇಡ, ನಿನ್ನ ತಾಯಿಯನ್ನಾದರೂ ನೋಡು, ಅವಳೊಡನೆ ಮಾತನಾಡು. ಮುಂಜಾನೆಯ ಸಮಯದಲ್ಲಿ ನೀನು ಹೇಳುತ್ತಿದ್ದ ಕರ್ಣಾನಂದಕರವಾದ ಶಾಸ್ತ್ರಗಳ ಪುರಾಣಗಳನ್ನು ಇನ್ನು ಯಾರಿಂದ ಕೇಳಲಿ? ನಮಗೆ ಇನ್ನು ಯಾರು ಗೆಡ್ಡೆ ಗೆಣಸುಗಳಿಂದ ಆತಿಥ್ಯ ಮಾಡುತ್ತಾರೆ? ಶೋಚನೀಯಳಾದ ನಿನ್ನ ತಾಯಿಯನ್ನು ನಾನು ಹೇಗೆ ಪೋಷಿಸಲಿ? ಅನಾಥರಾದ ನಾವೂ ನಿನ್ನೊಡನೆ ಯಮಾಲಯಕ್ಕೆ ಬಂದು ಬಿಡುತ್ತೇವೆ. ಪಾಪರಹಿತವಾದ ನಿನ್ನನ್ನು ಪಾಪಕರ್ಮನಾದ ಕ್ಷತ್ರಿಯನು ಸಂಹರಿಸಿದ್ದಾನೆ. ವೀರ ಯೋಧರು ಹೊಂದುವ ಉತ್ತಮ ಲೋಕಗಳನ್ನು ನೀನು ಹೊಂದು. ವೀರ ಯೋಧರು ಪಡೆಯುವಂತೆ ಅಂತಹ ಸದ್ಗತಿಯನ್ನು ನೀನು ಪಡೆದುಕೋ. ಸಗರ, ಶೈಬ್ಯ, ದಿಲೀಪ, ಜನಮೇಜಯ, ನಹುಷ, ದುಂದುಮಾರರು ಪಡೆದಂತಹ ಸದ್ಗತಿಯು ನಿನಗೆ ದೊರಕಲಿ. ಸಾಧು ಸತ್ಪುರುಷರು, ವೇದಾಧ್ಯಯನ ಸಂಪನ್ನರು, ತಪಸ್ವಿಗಳು, ಭೂಮಿಯನ್ನು ದಾನ ಮಾಡಿದವರು, ಏಕಪತ್ನಿ ವ್ರತಸ್ಥರು, ಇವರೆಲ್ಲರೂ ಪಡೆಯುವ ಸದ್ಗತಿಯು ನಿನಗೂ ದೊರಕಲಿ ಎಂದು ಹೇಳಿ ಆ ತಾಪಸಿಯು ವೃದ್ಧೆಯಾದ ಪತಿಯೊಡನೆ ಮಗನಿಗೆ ಉದಕ ಕ್ರಿಯೆಗಳನ್ನು ಮಾಡಿದನು. ಋಷಿಪುತ್ರನು ತನ್ನ ತಪೋಬಲದಿಂದಲೂ ತಂದೆಯ ಅನುಗ್ರಹದಿಂದಲೂ ಸ್ವರ್ಗಾರೋಹಣ ಮಾಡಿದನು. ದೇವೇಂದ್ರನು ತಾನೇ ಬಂದು ಋಷಿಕುಮಾರನನ್ನು ಸ್ವರ್ಗಕ್ಕೆ ಕರೆದೊಯ್ದನು. ನಂತರ ವೃದ್ಧ ತಾಪಸನು ಪತಿಯೊಡನೆ ಉಂಚ ಕ್ರಿಯೆಗಳನ್ನು ಮುಗಿಸಿ ಕೈ ಮುಗಿದುಕೊಂಡು ನಿಂತಿದ್ದ ನನ್ನನ್ನು ಕುರಿತು ಹೇಳಿದನು, ಮಹಾರಾಜ, ಯಾವ ಒಂದೇ ಬಾಣದಿಂದ ನನ್ನ ಮಗನನ್ನು ಸಂಹಾರ ಮಾಡಿದೆಯೋ ಅದೇ ಬಾಣದಿಂದ ನನ್ನನ್ನು ಈಗಲೇ ಸಂಹರಿಸು. ತಿಳಿಯದೆ ನೀನು ಈ ಅಕಾರ್ಯವನ್ನು ಮಾಡಿರುತ್ತೀಯೆ. ಆದರೂ ನನ್ನ ಪುತ್ರನನ್ನು ಕೊಂದಿದ್ದಕ್ಕಾಗಿ ನಾನು ನಿನ್ನನ್ನು ಶಪಿಸುತ್ತೇನೆ. ಪುತ್ರನ ವಿಯೋಗದಿಂದ ನಾನು ಈಗ ಅನುಭವಿಸುತ್ತಿರುವ ದುಃಖವನ್ನು ನೀನು ನಿನ್ನ ಕಡೆಗಾಲದಲ್ಲಿ ಪುತ್ರ ವಿಯೋಗದಿಂದ ಅನುಭವಿಸುವೆ ಮತ್ತು ನನ್ನಂತೆಯೇ ಅದೇ ದುಃಖದಿಂದ ಪ್ರಾಣಗಳನ್ನು ತೊರೆಯುವೆ. ಅಜ್ಞಾನದಿಂದ ನೀನು ಋಷಿಕುಮಾರನನ್ನು ಸಂಹರಿಸಿರುವೆ. ಆದ್ದರಿಂದ ನಿನಗೆ ಬ್ರಹ್ಮಹತ್ಯೆ ದೋಷವು ಬರುವುದಿಲ್ಲ. ಆದರೆ ನಿನ್ನ ಕೊನೆಯ ಕಾಲದಲ್ಲಿ ಪುತ್ರ ವಿಯೋಗ ರೂಪವಾದ ಸ್ಥಿತಿಯು ಬರುತ್ತದೆ ಎಂದು ಶಾಪವಿತ್ತು ಇಬ್ಬರೂ ಧಗಧಗನೆ ಉರಿಯುತ್ತಿರುವ ಚಿತೆಯನ್ನು ಏರಿ ಭೌತಿಕ ದೇಹವನ್ನು ಪರಿತ್ಯಜಿಸಿ ದಿವ್ಯ ಶರೀರಗಳನ್ನು ಪಡೆದುಕೊಂಡು ಸ್ವರ್ಗಕ್ಕೆ ಹೊರಟು ಹೋದರು.